ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to Super Suddi YouTube channel. So ಈ ಒಂದು ವಿಡಿಯೋದಲ್ಲಿ ನೋಡೋದಾದರೆ ಈ ವಿಲನ್ ಚಿತ್ರದ ಸಂಭಾವನೆ ಅಂದರೆ ರೆಮ್ಯುನರೇಷನ್ ತಿಳ್ಕೊಳ್ಳೋಣ. ಮೊದಲನೇದಾಗಿ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಬೆಲ್ ಬಟನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನಂತರ ವಿಡಿಯೋನ ತಪ್ಪದೇ ಲೈಕ್ ಮಾಡಿ ಫ್ರೆಂಡ್ಸ್. ಸೊ ಎಲ್ಲರಿಗೂ ಗೊತ್ತಿರೋ ಹಾಗೆ the villain Chitra October ಹದಿನೆಂಟು ಅಂದರೆ ನಾಳಿದ್ದು ಗ್ರ್ಯಾಂಡ್ ರಿಲೀಸ್ ಆಗ್ತಾ ಇದೆ. ಸುಮಾರು ಸಾವಿರಕ್ಕೂ ಹೆಚ್ಚು ಥಿಯೇಟರ್ಗಳಲ್ಲಿ ರಿಲೀಸ್ ಆಗ್ತಾ ಇದೆ. ನಂತರ ಇದಕ್ಕೆ ಅಡ್ವಾನ್ಸ್ ಬುಕ್ಕಿಂಗ್ ಒಂದು ವಾರದ ಮುಂಚೆನೇ ಶುರುವಾಗಿದೆ. ಟಿಕೆಟ್ ಬೆಲೆ ಇನ್ನೂರು ರೂಪಾಯಿಂದ ಹಿಡಿದು ಏಳ್ನೂರು ಎಂಟುನೂರು ರೂಪಾಯಿ ತನಕನೂ ಇದೆ. ಈ ಚಿತ್ರವನ್ನು ಸಿ ಆರ್ ಮನೋಹರ್ ಅವರು ನಿರ್ಮಾಣ ಮಾಡಿದ್ದು, ಚಿತ್ರದ ಬಡ್ಜೆಟ್ ಬಂದು ಐವತ್ತರಿಂದ ಅರವತ್ತು ಕೋಟಿ ತನಕ ಆಗಿದೆಯಂತೆ. ಎರಡ್ ಸಾವಿರದ ಹದಿನೆಂಟರ the villain Chitra block buster ಆಗೋದ್ರಲ್ಲಿ ಡೌಟೇ ಇಲ್ಲ ಅಂತ ನನ್ನ ಅಭಿಪ್ರಾಯ. ಸೊ the villain ಚಿತ್ರದ ರೆಮ್ಯುನರೇಷನ್ ಸಂಭಾವನೆ ನೋಡೋದಾದ್ರೆ ಮೊದಲನೇದಾಗಿ ಮ್ಯೂಸಿಕ್ ಡೈರೆಕ್ಟರ್ arjun janya ಅವರು ಎಪ್ಪತ್ತೈದು ಲಕ್ಷ ಸಂಭಾವನೆ ಪಡೆದಿದ್ದಾರಂತೆ. ನಂತರ ಇದರಲ್ಲಿ ಬಿಗ್ ಬಾಸ್ ಖ್ಯಾತಿಯ ತಿಲಕ್ ಶೇಖರ್ ಅವರು ಆಕ್ಟ್ ಮಾಡಿದ್ದಾರೆ, ಅವರು ಇಪ್ಪತ್ತು ಲಕ್ಷ ಪಡೆದಿದ್ದಾರೆ. ನಂತರ ಬಾಲಿವುಡ್ ಆಕ್ಟರ್ ಮಿಥುನ್ ಚಕ್ರವರ್ತಿ ಕೂಡ ಇದರಲ್ಲಿ ಆಕ್ಟ್ ಮಾಡಿದ್ದಾರೆ, ಅವರು ಅರವತ್ತು ಲಕ್ಷ ಪಡೆದಿದ್ದಾರೆ. ನಂತರ ಟಾಲಿವುಡ್ ನಟ ಶ್ರೀಕಾಂತ್ ಕೂಡ ಇದರಲ್ಲಿ ಆಕ್ಟ್ ಮಾಡಿದ್ದಾರೆ, ಅವರು ಮೂವತ್ತೈದು ಲಕ್ಷ ಪಡೆದಿದ್ದಾರೆ. ನಂತರ director prem, ಜೋಗಿ Prem ಅವರು ಮೂರು ಕೋಟಿ ಸಂಭಾವನೆ ಪಡೆದಿದ್ದಾರೆ. ಚಿತ್ರದ ನಟಿ ಆಮಿ ಜಾಕ್ಸನ್, ಈ ಚಿತ್ರದ ಮೇನ್ ರೋಲ್ ಅಲ್ಲಿ ನಟಿಸಿರುವ ಆಮಿ ಜಾಕ್ಸನ್ ಅವರು ಒಂದು ಕೋಟಿ ಪಡೆದಿದ್ದಾರಂತೆ. ಇನ್ನು ನಂತರ Shivanna, ಹ್ಯಾಟ್ರಿಕ್ ಹೀರೋ Shivanna ಅವರು ಆರು ಕೋಟಿ ಸಂಭಾವನೆ ಪಡೆದಿದ್ದಾರಂತೆ. ನಂತರ Kiccha Sudeep ಅವರು ಏಳು ಕೋಟಿ ರೂಪಾಯಿ ಪಡೆದಿದ್ದಾರೆ. ಒಟ್ಟಾರೆ ಇಷ್ಟು the villain ಚಿತ್ರದ ಸಂಭಾವನೆ ಆಗಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.